ಸ್ನೇಹಿತರೆ, 5ನೇ ತರಗತಿ ಮೌಲ್ಯಾಂಕನ ಪರೀಕ್ಷೆ ಪರಿಸರ ಅಧ್ಯಯನ ಅಧಿಕೃತ ಕೀ ಉತ್ತರಗಳು, ಅಂದರೆ ಇಲಾಖೆ ಪ್ರಕಟಣೆ ಮಾಡಿರ್ತಕ್ಕಂಥ ಅಧಿಕೃತ ಕೀ ಉತ್ತರಗಳು ಇವು. ಪಬ್ಲಿಕಲ್ಲಿ ಅವೈಲಬಲ್ ಇಲ್ಲ, ಆದರೆ ಇಲಾಖೆಯ ಒಂದು ಇಮೇಲ್ಗೆ ಕಳಿಸಿದ್ದಾರೆ. ಸೊ ವ್ಯಾಲ್ಯೂಯೇಷನ್ ಮಾಡೋರಿಗೆ ಹೆಲ್ಪ್ ಆಗಲಿ ಅಂತ ಶಿಕ್ಷಕರಿಗೆ ಎಲ್ಲರೂ ಫಾರ್ವರ್ಡ್ ಮಾಡಿದ್ದಾರೆ. ಸೊ ಇದು ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳಿ ನಾನು ಈ ಒಂದು ವಿಡಿಯೋನ ತಿಳಿಸ್ಕೊಟ್ಟಿದ್ದೀನಿ. ಈಗ ಆಲ್ರೆಡಿ ಇದರ ಕೀ ಆನ್ಸರ್ಗಳನ್ನು ನಾನು ತಯಾರು ಮಾಡಿದ್ದೆ. ಸೊ ಇವಾಗ ಅಧಿಕೃತ ಕೀ ಉತ್ತರಗಳು ನೋಡ್ತಾ ಹೋಗೋಣ. ಸೊ ನಾವಿಲ್ಲಿ ಉತ್ಪತನ ವಸ್ತು, ಕರ್ಪೂರ, ವಿಟಮಿನ್ನು, ಶುಕ್ರಗ್ರಹ, ವಿದ್ಯುತ್ ಕೋಶ, ಯಕ್ಷಗಾನ, ಪಾದರಸ, ಪ್ರಚನ ಶಕ್ತಿ, ಸಿರಿಧಾನ್ಯಗಳು, 2:1 ಎಲ್ಲವೂ ಕರೆಕ್ಟಾದ ಉತ್ತರಗಳನ್ನು ನಾನು ನಿಮಗೆ ಹೇಳಿದ್ದೀನಿ. ಸೊ ಇಲ್ಲಿ ವಾಹನಗಳ ಸಂಚಾರಕ್ಕೆ ಯೋಗ್ಯವಲ್ಲದ ಬೀದಿ ವ್ಯವಸ್ಥೆ, ಇದು ಆಪ್ಷನ್ ಸಿ ಹೇಳಿದ್ದೆ. ಸೊ ಇದೊಂದು ಕರೆಕ್ಷನ್ ಇದೆ ಅಂತ ಹೇಳ್ತಾ ಉಳಿದಿದ್ದೆಲ್ಲವೂ ಕೂಡ ಸರಿಯಾದ ಉತ್ತರಗಳಾಗಿದ್ದಾವೆ. ಇನ್ನು ಎಲ್ಲ ಉತ್ತರಗಳು ನೋಡಿ, ಧಾತು ಅಂದ್ರೇನು, ಆಮ್ಲಜನಕದ ಸಂಕೇತ ಏನು, 4 ಸಿಂಹಗಳುಳ್ಳ ಒಂದು ಲಾಂಛನ, ಬೂದಿಗೆ ನಾವು ರಾಷ್ಟ್ರ ಲಾಂಛನ ಅಂತ ಕರಿತೀವಿ, ಅದರ ಒಂದು ಲಕ್ಷಣಗಳನ್ನು ಬರೀರಿ ಅಂತ ಹೇಳಿಕೊಟ್ಟಿದ್ದಾರೆ. ಇದರಲ್ಲಿ ಇಷ್ಟು ಬರಿಬೇಕಂತ ಏನಿಲ್ಲ, ಯಾವುದಾದ್ರೂ ಒಂದು ವಿದ್ಯಾರ್ಥಿ ಬರೆದಿದ್ರು ಕೂಡ ಸರಿಯಾದ ಉತ್ತರ ಆಗುತ್ತೆ. ಇನ್ನು ದ್ವೀಪ ಅಂದ್ರೇನು ಮತ್ತು ಪರ್ಯಾಯ ದ್ವೀಪ ಅಂದ್ರೇನು, ಅದು ಕೂಡ ಕರೆಕ್ಟ್ ಉತ್ತರ. ಇದಕ್ಕಿಂತ ಜಾಸ್ತಿ ನಾನು ಉತ್ತರವನ್ನು ನಿಮಗೆ ಹೇಳಿದ್ದೆ, ಬಟ್ ಅಲ್ಲಿ ಒಂದೊಂದು ಲೈನಲ್ಲಿ ಅಷ್ಟೇ ಕೊಟ್ಟಿದ್ದಾರೆ. ಇನ್ನು ಘನ, ದ್ರವ, ಅನಿಲಕ್ಕೆ ಸಂಬಂಧಪಟ್ಟಂತೆ ವಿಭಾಗೀಕರಿಸ್ತಕ್ಕಂಥದ್ದು, ಜನರು ಒಂದು ಕೆರೆಯನ್ನು ಶುದ್ಧೀಕರಣ ಮಾಡಿದರೆ ಏನಾಗುತ್ತೆ ಅನ್ನೋದನ್ನು ಕೊಟ್ಟಿದ್ದಾರಲ್ವ. ಸೊ ಅದು ಕೂಡ ಬಹಳಷ್ಟು ಪಾಯಿಂಟ್ಸ್ ಹೇಳಿದ್ದೆ. ಇಲ್ಲಿ ಯಾವುದಾದರೂ ಎರಡು ಅಂಶಗಳು ಸರಿ ಇದ್ದರೂ ಕೂಡ ಅಂಕಗಳನ್ನು ಕೊಡಿ ಅಂತ ಹೇಳಿದ್ದಾರೆ. ಇನ್ನು ವಸತಿ ವ್ಯವಸ್ಥೆಗೆ ಸಂಬಂಧಪಟ್ಟಂತಹ ಒಂದು ಪ್ರಶ್ನೆ, ಸಾಮೂಹಿಕ ವಸತಿ ವ್ಯವಸ್ಥೆ, ಅದಕ್ಕೂ ಕೂಡ ನಾನು ಉತ್ತರಗಳನ್ನು ಕೊಟ್ಟಿದ್ದೆ, ಅದು ಸರಿಯಾದ ಉತ್ತರ ಇದೆ. ಇನ್ನು ವಿದ್ಯುತ್ ಏನು ಸೌರಶಕ್ತಿಯನ್ನು ಬಳಸ್ಕೊಂಡು ತಯಾರಾಗುವಂಥ ಸಾಧನಗಳು ಅಂದರೆ ಭೂಮಿಗೆ ಎಲ್ಲ ಶಕ್ತಿಗಳ ಆಕಾರ ಸೂರ್ಯ, ಆ ಸೂರ್ಯನನ್ನು ಬಳಸ್ಕೊಂಡು ಉಪಯೋಗಿಸ್ತಕ್ಕಂತಹ ಒಂದು ಡಿವೈಸ್ಗಳನ್ನು ತಿಳಿಸಿ ಅಂತ ಹೇಳಿದರು. ಸೊ ನಾನಿಲ್ಲಿ ನಿಮಗೆ ಸೌರ ಕ್ಯಾಲ್ಕುಲೇಟರ್, ಸೌರ ಒಲೆ ಮತ್ತು ವಾಟರ್ ಹೀಟರ್ ಬಗ್ಗೆ ಹೇಳಿದ್ದೆ. ಸೊ ಇನ್ನೂ ಅನೇಕ ಉಪಯೋಗಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ಯಾವುದಾದ್ರೂ ಎರಡನ್ನು ಬರೆದಿದ್ರು ಕೂಡ ನಿಮಗೆ ಮಾರ್ಕ್ಸನ್ನು ಕೊಡ್ತಾರೆ ಅನ್ನೋದು ನಿಮಗೆ ಗೊತ್ತಿರಲಿ. ಒಂದ್ಸರಿ ರಿವ್ಯೂ ಮಾಡ್ಕೊಳ್ಳಿ. ಸೊ EVS TET ಬರೀತಕ್ಕಂಥವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಈ ಬಹಳ ಜನ ಏನು ಮಾಡ್ತಾರೆ ಅಂದರೆ, ಇದು ಮಕ್ಕಳಿಗೆ ನನಗೆ ಯಾಕೆ ಅಂತಾರೆ. 5ನೇ ತರಗತಿ 4ನೇ ತರಗತಿ EVS ಪುಸ್ತಕಗಳನ್ನು ನೀವು ಓದಿ ನಿಮಗೆ ಯಾಕೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ತುಂಬ ಜನ ನೋಡಿದ್ದೀನಿ ಬ್ಲೈಂಡ್ ಆಗಿರ್ತಾರೆ, ಅಯ್ಯೋ ನಾವು ಪಾಸ್ ಆಗ್ತಿಲ್ರಿ, ಅಯ್ಯೋ ನಮ್ಗೆ ಆಗಲಿಲ್ಲರಿ ಅಂತ ಕೊನೆಯವರೆಗೂ ಹೇಳ್ತಾರೆ TET ಎಕ್ಸಾಮ್ಗೆ. ಆದರೆ 5 ಮತ್ತು 4ನೇ ತರಗತಿ ಪರಿಸರ ಅಧ್ಯಯನ ಪುಸ್ತಕವನ್ನು ನೀವು ರೆಫರ್ ಮಾಡಿದರೆ ಖಂಡಿತ ನೀವು GK paper ಯಾವುದೇ ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಆದರೂ ಕೂಡ you can able to write. ಯಾಕಂತ ಹೇಳಿದರೆ ಅಷ್ಟು ನಾಲೆಡ್ಜ್ ನಿಮಗೆ ಅಲ್ಲಿ ಬರುತ್ತೆ. ಸೊ ನಾನು ಸುಮ್ಮನೆ ಹೇಳ್ತಿಲ್ಲ, 4ನೇ ಕ್ಲಾಸ್ 5ನೇ ಕ್ಲಾಸ್ ಅಂತ ನೆಗ್ಲೆಕ್ಟ್ ಮಾಡೋಂಗಿಲ್ಲ. ನೀವು ಒಂದ್ಸರಿ ತೆಗೆದು ನೋಡಿ, ಅಲ್ಲಿ ನಿಮ್ಗೆ ಗೊತ್ತಾಗುತ್ತೆ. ಇದು 5ನೇ ಕ್ಲಾಸ್ ಕ್ವಶನ್ ಪೇಪರ್ ಆದರೂ ಕೂಡ ಈ ಪ್ರಶ್ನೆ ನಿಮಗೆ ಎಷ್ಟೋ ಜನಕ್ಕೆ ಉತ್ತರಗಳು ಗೊತ್ತಿರೋದಿಲ್ಲ, ಅಂದರೆ ಆ ಕ್ಷಣದಲ್ಲಿ ಹೊಳೆಯೋದಿಲ್ಲ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ಅಷ್ಟೇ, ಮತ್ತೇನಿಲ್ಲ. ಸೌರ ವಾಟರ್ ಹೀಟ್ರು, ಸೌರ ಒಲೆ, ಸೌರ ಟ್ರಾಫಿಕ್ ಸಿಗ್ನಲ್, ಸೌರ ಒಂದು ಕ್ಯಾಲ್ಕುಲೇಟರ್ ಆಗಿರ್ಬೋದು, ನೆಕ್ಸ್ಟು ಸೌರ ಕೋಶ, ಸೌರ ವಾಚ್, ಸೌರ ದೀಪ, ಬೀದಿ ದೀಪ ಮತ್ತು ಸೌರ ಲ್ಯಾಂಪು ಇತ್ಯಾದಿಗಳು. ನೀವು ಏನು ಬೇಕಾದರೂ ಹುಡುಗರು ಬರೆದಿರಲಿ, ಸೊ ಅವೆಲ್ಲವಕ್ಕೂ ಕೂಡ ಸರಿಯಾದ ಉತ್ತರನೇ ಆಗುತ್ತೆ. ಇನ್ನು ಇಂಧನಗಳನ್ನು ರಕ್ಷಣೆ ಮಾಡಬೇಕಾದ್ರೆ ಗಮನಿಸಬೇಕಾದ ಅಂಶಗಳು ಅಂತ ಕೊಟ್ಟಿದ್ದಾರೆ. ಅದಕ್ಕೆ ಸಾಂಪ್ರದಾಯಿಕ ಇಂಧನಗಳ ಬದಲಿಗೆ ಸೌರಶಕ್ತಿಯನ್ನು ಬಳಸಬೇಕು ಅಂತ ಹೇಳಿ ಕೊಟ್ಟಿದ್ದಾರೆ. ಇನ್ನು ಮಿತವಾಗಿ ಬಳಸಬೇಕು, ಮುಂದಿನ ಪೀಳಿಗೆಗೆ ಸಿಗೋದಿಲ್ಲ. ನಾನು ನಿಮಗೆ ಕಳೆದ ಒಂದು ವಿಡಿಯೋದಲ್ಲಿ ಹೇಳ್ಕೊಟ್ಟಿದ್ದಲ್ಲ, ಸೊ ಅದೇ ಥರದ ಅಂಶಗಳು ಕೇಳಿದ್ದಾರೆ. ಇನ್ನು ತೇಲುವ ಮತ್ತು ಮುಳುಗುವ ವಸ್ತುಗಳ ಬಗ್ಗೆ ಕೊಟ್ಟಿದ್ದಾರೆ, ಅದು ಸರಿಯಾದ ಉತ್ತರ ಆಗಿತ್ತು. ಪರ್ಯಾಯ ಪ್ರಸ್ಥಭೂಮಿ ಬಗ್ಗೆ ಕೊಟ್ಟಿದ್ದಾರೆ, ಆ ಪ್ರಶ್ನೆ ಯಾವುದಾದ್ರೂ ಎರಡು ಉತ್ತರಗಳನ್ನು ಬರೆದರೂ ಕೂಡ ಸರಿ ಅಂತ ಹೇಳ್ತಾರೆ. ಇನ್ನು ಜಲಮಾಲಿನ್ಯ, ನೀರಿನ ಒಂದು ಮಾಲಿನ್ಯ, ಅದಕ್ಕೆ ಸಂಬಂಧಪಟ್ಟಂತೆ ನಾನು ಕೆರೆ ಶುದ್ಧೀಕರಣ ಅದ್ರ ಬಗ್ಗೆ. ಇನ್ನು ಸೌರವ್ಯೂಹದ ಚಿತ್ರ ಬರೆದು ಗುರುತಿಸಿ ಅಂತ ಕೊಟ್ಟಿದ್ದಾರಲ್ಲ, ಸೊ ಎಲ್ಲವೂ ಗುರುತಿಸುವ ಅವಶ್ಯಕತೆ ಇಲ್ಲ. ಭೂಮಿ, ಮಂಗಳ ಮತ್ತು ಗುರುವನ್ನು ಗುರುತಿಸಿದ್ರು ಸಾಕು ಅಂತ ಹೇಳಿ ಹೇಳಿದ್ದಾರೆ. ಸೊ ಅಲ್ಲಿ ಮಾರ್ಕ್ ಮಾಡಿದ್ದಾರೆ ನೋಡಿ ಅವರು, ಒಂದನೇದು ಗುರು, ಎರಡನೇದು ಭೂಮಿ, ಮೂರನೇದು ಮಂಗಳ ಅಂಥೇಳಿ. ಪ್ರತಿಯೊಂದಕ್ಕೂ ಒಂದೊಂದು ಅಂಕ ಸರಿಯಾಗಿ ಗುರುತಿಸಿದ್ರೆ ಒಟ್ಟು 3 ಅಂಕಗಳು ನಿಮಗಿಲ್ಲಿ ಸಿಗುತ್ತೆ. ಇದಿಷ್ಟು ಪರಿಸರ ಅಧ್ಯಯನದ ಅಧಿಕೃತ ಕೀ ಉತ್ತರಗಳು. Okay, so thank you so much for watching this video. ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರದ ಮತ್ತಷ್ಟು ವಿಡಿಯೋಗಳನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಅವರಿಗೆ ಕ್ವಶನ್ ಪೇಪರ್ ಮತ್ತು ಈ ಒಂದು ಕೀ ಆನ್ಸರ್ನ ಲಿಂಕನ್ನು ಕೊಡಬೇಕು ಅಂತ ಹೇಳಿದರೆ ನಮ್ಮ ಒಂದು ಟೆಲಿಗ್ರಾಮ್ ಗ್ರೂಪ್ ಲಿಂಕನ್ನು ಕೊಟ್ಟಿರ್ತೀನಿ, ಅಲ್ಲಿ ಹೋಗಿ ಜಾಯ್ನ್ ಆಗಿ, ಅಲ್ಲಿ ನಿಮಗೆ ಇವು ಅವೈಲೇಬಲ್ ಆಗ್ತವೆ. ಧನ್ಯವಾದಗಳು.